ಕೊಬ್ಬರಿ ಐತ್ರಿ, ಹಸಿ ಕೊಬ್ಬರಿ ಚಟ್ನಿ ಮಾಡೀನಿ. ಅವ್ರು ಬಿಸಿ ಬಿಸಿ ರಾಗಿ ದೋಸೆ ಮಾಡ್ಯಾರ. ರಾಗಿ ದೋಸೆ ಅದರ ಖುಷಿ ವಿಚಾರ ಏನಂತಂದ್ರೆ ನೋಡಿರಿ, ದೊಡ್ಡದೊಂದು ಬಲ್ಕ್ ಆರ್ಡರ್ ಬಂದೈತೆ ರೀ ಪ್ಯಾಕ್ ಮಾಡಕ್ಕೆ.
ಇದು ಒಂದು ಹೋಲ್ಸೇಲ್ ಇದು ಬಂದಿತ್ತು, ದೊಡ್ಡ ಆರ್ಡರ್ ಬಂದಿತ್ತು. ಎಲ್ಲ ಪ್ಯಾಕ್ ಮಾಡೀನಿ, ತೊಗೊಂಡು ಹೊಂಟಾರೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿನ್ನೆ ಲಾಗ್ ಹಾಕೋಕೆ ಆಗಲಿಲ್ಲ ರೀ. ಲಾಗ್ ಅಷ್ಟು ಮಾಡ್ಕೊಂಡಿರಲಿಲ್ಲ, ಕಡಿಮೆ ಇತ್ತು. 8 ನಿಮಿಷದ ಲಾಗ್ ಆಗಿತ್ತು. ಹಂಗಾಗಿ ಬೇಡ ಬಿಡು, ಇಷ್ಟಿಷ್ಟೇ ಏನಾಗೋದು ಅಂತೇಳಿ ಗ್ಯಾಪ್ ಇಟ್ಟೆ. 2 ದಿನದ್ದು 3 ದಿನ ಸೇರಿ ಒಟ್ಟಿಗೆ ಹಾಕೋಣ ಅಂತೇಳಿ ಸುಮ್ಮನಾದೆ. ಹಾಗಾಗಿ ಇದು 2-3 ದಿನದ್ದು ಲಾಗ್ ಐತೆ ನೋಡಿರಿ. ಅವು ಪೂರ್ತಿಯಾಗಿ ನೋಡ್ಕೊಂಬರ್ರಿ ಏನೆಲ್ಲ ಆಯಿತು 2-3 ದಿನ ಅಂತೇಳಿ. ಒಂದು ಟೈಮ್ ಒಂದು ಹಿಡ್ದೆ ಅಂದರೆ ಇನ್ನೊಂದು ದಿವ್ಸ ಇನ್ನೊಂದು ಟೈಮಿಂದ ಹಿಡ್ದಿರ್ತೀನಿ.
ಬರ್ರಿ ಮನು, ಬಾ.
ಹಾಗಾಗಿ ಈಗ ಇದು ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿಕೊಂಡು ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡು ದಿನಾನ ಶುರು ಮಾಡಿಕೊಂಡೆ.
ಓದ್ತಿಲ್ಲಪ್ಪ, ಓದ್ತಿಲ್ಲ, ಬಾ ಮತ್ತೆ ಬರ್ರಿ.
ಈಗ ಜಾಸ್ತಿ ಕೆಲಸ ಆಗ್ಬಿಡ್ತೈತಲ್ರಿ.
ಈಗ ಆ ಥರ ಎಲ್ಲ ಕೆಲಸ ಮುಗೀತು, ಒರ್ಸೋದು ತೊಳೆ ಕೂಡ್ಸೋದೆಲ್ಲ ಮುಗೀತು.
ಯಾವ ಕಡೆ ಯಾವುದನ್ನು ಯಾವ ಟೈಮ್ ಮಾಡ್ಬೇಕಂತ ಗೊತ್ತಾಗಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಆಗೋಲ್ದು ಕರೆಕ್ಟಾಗಿ.
ಈಗ ಪೂಜೆ ಮಾಡಬೇಕು.
ಒಂದು ನಾವು ಕೂತ್ಕೊಂಡಂದ್ರೆ ಒಂದು ಕೆಲಸ ಹಂಗೆ ಉಳ್ದಿರ್ತೈತಿ, ಆ ಥರ ಆಗತೈತಿ. ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಕಷ್ಟ ಆಕೈತಿ, ಹೊಂದಿಸ್ಕೋಬೇಕು, ಎಲ್ಲ ಕರೆಕ್ಟ್ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಈಗ ಅಲ್ಲಿಂದ ಬಂದೆ ರೀ. ಇದು ಪಡ್ಡು ಮಾಡ್ಬೇಕಂತೇಳಿ ಪಡ್ಡು ಇಟ್ಟಿದ್ದೆ. ಇವ್ರಿಗೆ ಎಷ್ಟೇ ಔಷಧಿ ಕೊಟ್ಟರು, ಎಷ್ಟೇ ಪಥ್ಯ ಇಡು, ಹತ್ತತ್ರ 2 ತಿಂಗ್ಳು ಆತು ರೀ ತನಗೆ ನೆಗಡಿ ಚಾಲುವಾಗಿ. ನನಗೆ ಚಾಲುವಾಗಿ ಮತ್ತು ಒಂದು 4 ದಿನ ಆಯಿತು. ಅವ್ರಿಗೆ ಎಂಥ ಔಷಧಿ ಹಾಕಿ ಮತ್ತು ಅಡ್ಮಿಟ್ ಇದ್ದು ಬಂದು ಎಲ್ಲ ಮಾಡಿದರೂ ಕೂಡ, ಕಂಟಿನ್ಯೂ ರೆಗ್ಯುಲರ್ ಔಷಧಿ ಹಾಕಿದ್ರು ಕೂಡ ಅದೇನು ಅಷ್ಟು ಕಷ್ಟ ಇದ್ದೇ ಐತೆ. ಲೈಟಾಗಿ ಕೆಮ್ಮು, ನೆಗಡಿ, ಊಟ ಎಲ್ಲ ಎಣ್ಣೆ ಇಲ್ಲದೆ ಇಲ್ಲದ್ದು, ಫ್ರೈಡ್ ಐಟಮ್ ಇಲ್ಲದ್ದು, ಆಮೇಲೆ ಸ್ವೀಟ್ ಇಲ್ಲ, ಮಾಡಿರುವಂಥ ಶೇಂಗಾ ಉಂಡೆ ಅಲ್ಲೇ ಕೆಡಾಕತ್ತವು. ಅಷ್ಟು ಪಥ್ಯ ಇಟ್ಟು ಇಟ್ಟು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಬೆಳಗ್ಗೆಯಿಂದನ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾ ಪೂರ್ತಿ ನೋಡ್ಕೊಂಬರ್ರಿ. ಈಗ ಮನ್ವಿತಿ ಬಾಕ್ಸಿಗೆ ಚಪಾತಿ ಪಲ್ಯ ಮಾಡತ್ತೀನಿ ರೀ. ಬೀನ್ಸ್ ತೊಗೊಂಬಂದ್ರೆ ರಾತ್ರಿ ಯಜಮಾನ್ರು, ಇವು ತಡೆಯೋದೇ ಇಲ್ಲ ರೀ. ಒಂದು ದಿನ ಕಳೀತಂದ್ರೆ ಅಲ್ಲೇ ಬೂಸ್ಟ್ ಬಂದು ಕೆಡಾಕತ್ತಿ ಬಿಡ್ತಾವೆ. ಹಾಗೆ ಫುಲ್ ಫ್ರೆಶ್ ಇದ್ವು ಅವು, ಎಷ್ಟು ಚಂದ ಅದಾವೆಲ್ಲ ನೋಡ ಬಿಡೋಕ್ಕಾಗಲಿಲ್ಲ. ಮಾಡಿಬಿಡೋಣ ಅಂತ ಚಪಾತಿ ಪಲ್ಯ ಮಾಡತ್ತೀನಿ. ಬೈತಾರೆ ಅವರು ಜಾಸ್ತಿ ಕೆಡ್ಸಕತ್ತಿದ್ರೆ. ನಿನ್ನೆರ ಅಂದಿದ್ರು ಕೆಡಿಸ್ಬೇಕು ನೋಡವನ ಅಂತೇಳಿ. ಅದಕ್ಕೆ ಬೇಡ ಬೇಡ, ಬೈಸೋಣದು ಯಾಕೆ, ಬೇಡ ಬೇಡ, ಅವಕಾಶ ಬೇಡ, ಮಾಡಿಬಿಡೋಣ ಇವತ್ತು ಅಂತೇಳಿ ಫ್ರೆಶ್ ಇರೋ ಬೀನ್ಸ್ ಪಲ್ಯ ಮಾಡತ್ತೀನಿ. ಎಷ್ಟು ಎಳೆಯವದ ನೋಡಿರಿ, ಸಖತ್ತದವು. ಸಾಕು ಇವು ಇಷ್ಟು ಹುರ್ಕೊಂಡ್ರೆ. ಹಂಗೆ ಹಸಿದು ಮಾಡೋದೇನು ಅಂತೇಳಿ ಸ್ವಲ್ಪ ಈ ಥರ ಬೆಚ್ಚ ಮಾಡ್ಕೊಳ್ಳೋದು. ಚೂರು ಕಲರ್ ಚೇಂಜ್ ಆಗ್ಯಾವು, ಬಾಡೆ ನೋಡ್ರಿ, ಇಷ್ಟು ಸಾಕು. ಅದಕ್ಕೆ ಉಳ್ಳಾಗಡ್ಡಿ ಟೊಮೆಟೊನ ಹೆಚ್ಚಿಟ್ಕೊಂಡೀನಿ. ಈಗ ಇದನ್ನ ಪಲ್ಯ ಒಗ್ಗರಣೆ ಕೊಟ್ಟು ಚಪಾತಿ ನಾದ್ಕೊಂಡು ಚಪಾತಿ ಮಾಡ್ಬೇಕು ರೀ. ಕಷಾಯ ಮಾಡ್ಕೊಂಡೀನಿ, ಇನ್ನೂ ಕುಡಿಯೋಕ್ಕಾಗಿಲ್ಲ. ಧ್ವನಿ ಚೇಂಜ್ ಆಗೈತಿ, ಫುಲ್ ಕೋಲ್ಡ್ ಆಗ್ಬಿಟ್ಟೈತ್ರಿ. ಗಂಟ್ಲ ಕಟ್ಟಿದಂಗೆ ಆಗ್ಬಿಟ್ಟೈತಿ. ಬೆಳಿಗ್ಗೆ ಮಾತಾಡೋಕೆ ಬಂದಿಲ್ಲ, ಧ್ವನಿ ಒಂಚೂರು ಬರಲ್ಲ ಬೇಗ.
ಉಪ್ಪು ನೀರು ಮುಕ್ಕುಳಿಸಿ ಬಂದೀನಿ. ಈಗ ಇದಿಷ್ಟು ಅಡುಗೆ ಮಾಡಿ ಇವತ್ತು ನಾಷ್ಟ ಅವ್ರಿಗೆ ಏನು ಬೇರೆ ಏನು ಮಾಡಲ್ಲ, ಸಜ್ಜಕ ಮಾಡ್ಬೇಕಂತ ಮಾಡೀನಿ. ಈ ಕಷಾಯ ಹೋಗಿ ತೊಳ್ಕೊಂಬಂದು ಇದನ್ನ ಇದ್ರಾಗ ಒಂಚೂರು ಸಜ್ಜಕ ಇಟ್ಬಿಡ್ತೀನಿ ರೀ ಬಿಸಿದು. ರಾತ್ರೆಲ್ಲ ಮಳೆ ಆಗೈತಿ, ಥಂಡಿ ಥಂಡಿ ಹವಾ. ಅದಕ್ಕೆ ಇವತ್ತು ನಾವು ಮನ್ವಿತ ಸತಿ ಬ್ಯಾಡಪ್ಪ, ನೀವು ಜಳಕ ಮಾಡೋದು ಬ್ಯಾಡ ಅಂತ ಹೇಳೇನ್ರಿ. ಫುಲ್ ಮಳೆ ಐತಿ ರಾತ್ರೆಲ್ಲ. ಬಟ್ಟೆ ಒಣಗಿದ್ದು ನೆನಪಾಗಿಲ್ಲ ರೀ ತಕೊಳಕ. ಸೌಂಡ್ ಎಲ್ಲನ ಮಳೆ ಆಗ್ಬಿಟ್ಟೈತೆ ರಾತ್ರಿ. ನಮಗೆ ಒಳಗೆ ಗೊತ್ತಾಗಲ್ಲ ರೀ ಮಳೆ ಆಗಿದ್ದು ಸೌಂಡು. ರಾತ್ರಿ ಎದ್ದು ತಗೊಳೋಣ ಅಂದ್ರೆ ಅಷ್ಟು ಕಡ್ಡಿ ಪೆಟ್ಟಿಗೆ ಇದ್ದಂಗೆ ಐತ್ರಿ ನಮ್ಮ ಮನೆ. ಒಂಚೂರು ಏನೋ ಸೌಂಡ್ ಗೊತ್ತಾಗಲ್ಲ ಒಳಗೆ. ಡ್ರೆಸ್ ಚೇಂಜ್ ಮಾಡ್ಕೊಳತ್ತೇನೆ ರೀ ಜಸ್ಟ್ ಇವತ್ತು. ಕಡಿಮೆ ಇವತ್ತು ಅನಿವಾರ್ಯ, ಮತ್ತು ಇಬ್ಬರಿಗೆ ನೆಗಡಿ ಅದು ಜಾಸ್ತಿ ಐತಿ, ಹವಾನು ಸರಿ ಇಲ್ಲ ಬೇಡಪ್ಪ ಹೋಗು ಅಂತೇಳಿ. ಓಮ್ಮ
ಕರ್ದ್ಯಾಪ ಗಿರಾಕಿನ ನೀನೊಬ್ಬ ಇಲ್ಲೇ ನಿಂತು ಬಿಡ, ಕರ್ಕೊಂಡ್ ಕೈ ಮಾಡಿ. ಏ ಮುಂಜಾನೆ ಬಂದು ಹೋಗಿರಲ್ಲ, ಮುಂಜಾನೆ ಚಾಲೂ ಮಾಡತ್ತಿದ್ದು ಯಾವಾಗ ಬಂದಿದ್ರು ಅವ್ರು? ಸರಿ, ಇವ್ರು ನಿಂತು ಒಂದು ನಾಲ್ಕು ಗಿರಾಕಿ ಕರ್ದ್ರು ನೋಡ್ರಿ ಹೆಚ್ಚು ಕಮ್ಮಿ ಅಂದ್ರೆ. ಹ್ಞೂ
ಸ್ನೇಹಿತರೆ, ಈಗ ನೋಡ್ರಿ ಪಲ್ಯ ರೆಡಿ ಆಗೈತಿ. ಕೆಳಗೆ ಇಳಿಸೀನಿ, ನೀವು ನೋಡ್ತಿರ್ಬೋದು ಪಲ್ಯ ಎಷ್ಟು ಸೂಪರಾಗಿ ಬಂದೈತೆ ಅಂತೇಳಿ. ಉದುರು ಬೇಳೆ ಪಲ್ಯ ನೋಡಿರಿ, ಇಚ್ಚಕ್ ಸರ್ ಅಂದ್ರೆ ಕಾಣಿಸುತ್ತೆ ನಿಮ್ಗೆ. ನೋಡಿರಿ ಸೂಪರಾಗಿ ಬಂದೈತಿ. ಉದುರು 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 ಪಲ್ಯ, ಉದುರು ಬೇಳೆ ಪಲ್ಯ. ಅದಕ್ಕೇನೆ ಸಕ್ಕತ್ತಾಗಿ ಬಂದೈತಿ. ಕಲರ್ ಆಯಿತು, ಟೇಸ್ಟ್ ಆಯಿತು, ಹಾಗೆ ಬಂದೈತಿ, ಸೂಪರ್ ಬಂದೈತಿ. ನೋಡಿದ್ರಲ್ಲ, ಉದುರು ಬೇಳೆ ಪಲ್ಯ ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೆಟ್ ಇದು ಅಡುಗೆ. ಬಿಸಿ ಬಿಸಿ ರೊಟ್ಟಿ, ಉದುರು ಬೇಳೆ ಪಲ್ಯ. ಈಗ ನೋಡ್ರಿ, ನಾನು ಪ್ಲೇಟ್ ಹಚ್ತೀನಿ ಊಟಕ್ಕೆ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಎಲ್ಲಿಟ್ಕೊಂಡು ಅಂದರೆ ನಿಮಗೆ ಕಾಣಿಸ್ತೈತಿ ಕ್ಲಿಯರಾಗಿ. ನೋಡಿರಿ, ಇದ್ರ ಜೊತೆಗೆ ಮೊಸರು, ಸ್ವಲ್ಪ ಶೇಂಗಾ ಚಟ್ನಿ ಆಗ್ಬಿಟ್ರೆ ಮಸ್ತ್ ಊಟ, ಭರ್ಜರಿ ಊಟ. ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ.
ನೋಡ್ರಿ, 4:30 ಆತು. ನಾವು ಅಂಗಡಿಗೆ ಊಟ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿರ್ತೀರಿ. 2ಕ್ಕೆ ಬಂದಿದ್ದೆ, 4:30 ಗಂಟೆ ಇಷ್ಟೊತ್ತಿಗೆ ಹೋಗ್ಬೇಕಿತ್ತು, 10 ನಿಮಿಷ ಲೇಟ್ ಆತು. ನೀವು ಹೊಸ ಅಂಗಡಿ ಆದಾಗಿಂದ ಒಂದು 10 ನಿಮಿಷ ಜಲ್ದಿನೇ ಹೊಂಟೀನಿ ದಿನಾನು, ಬೆಳಗ್ಗೆ ಆತು ಸಾಯಂಕಾಲ ಆತು. ಹೋಗೋತ್ನಾಗ ಇವ್ರಿಗೆ ಕಿರಿಕಿರಿ ಇರುತ್ತೆ ರೀ ಕೊರಿಯರ್ ಕೊಡೋದು ಒಂದು ದಿನ ಕಂಟಿನ್ಯೂ 2 3 2 3. ನಿನ್ನ ಮೊನ್ನೆ ಒಂದು ಬಲ್ಕ್ ಇತ್ತು, ಬಲ್ಕ್ ಏನಂತಾರೆ ಭಾಳ ಇದ್ವು. ಹೇಳವಿ.
ಏ ನಂಗೆ ಭಯ ರೀ, ಇವರು ಟೈಮ್ ಆಗಿರ್ತೈತಿ, ನಂದು ಅವಾಗ ಜೋರು ಇರ್ತೈತಿ ಪ್ಯಾಕಿಂಗ್ ಎಲ್ಲ ಒಂದು. ನೀವು ಅಲೋ ಅಲೋ ಎಕ್ಸ್ಕ್ಯೂಸ್ ಮೀ, ಅವರೆಲ್ಲ ದಿನ ವಿಡಿಯೋ ನೋಡ್ಯಾರ.
ಎಷ್ಟು ಹೇಳಿದ್ರು ಅಷ್ಟೇ ರೀ, ಹಗಲೆಲ್ಲ ಹಾರಾಡೋದು, ಗಂಡು ಬರೋ ಕುಣಿದಾಡೋದು.
ಮನು ತನ್ನ ಸ್ಕೂಲ್ ಕಳ್ಸಿಟ್ನ ಇದೇ ಕೆಲಸ ಮಾಡಿಟ್ಕೊಂಡಿರ್ನಿಲ್ಲ. ಇವತ್ತು ಮಾಡಲಿಲ್ಲ ರೀ ನಾನು. ಇವತ್ತು ಬೆಳಿಗ್ಗೆ ಆರ್ಡರ್ಸ್ ಇರಲಿಲ್ಲ ಯಾವು, ಹಂಗಾಗಿ ಬಿಟ್ಟೆ. ಇವು ಈಗ ಬಂದವು ಮಧ್ಯಾಹ್ನ ಬಂದವು.
ಆಮೇಲೆ ಹೆಂಗೆ ಮಾಡ್ತಾಳ್ರಿ, ಈಗ ಆರ್ಡ್ರ್ ಐತೆ ಅಂತೇಳಿ ಅವತ್ತು ಆರ್ಡ್ರ್ ಆದ ದಿವ್ಸನೇ ಪ್ಯಾಕಿಂಗ್ ಇರಕ್ಕೆ ಕೊರಿಯರ್. ಅವತ್ತು ಒಂದೇ ದಿವ್ಸ ಇಟ್ಕೊಂಡು ಒಂದು 5 ವಾರ ಆದಮೇಲೆ ಒಂದೇ ಸಲ ಕಳಿಸ್ಬೇಕು ಅನ್ನೋದು ಇರಂಗಿಲ್ಲ ರೀ.
ಆದ್ರೆ ಅವ್ರು ಕೇಳೋದಿಲ್ಲ ಕಸ್ಟಮರ್ಸ್.
ನಮ್ಮ ಇದಕ್ಕೆ ಹೆಂಗೆ ಹೇಳ್ತಾರೆ.
ಹಾಂ ಬಿಡು, ನಿಂದು ಡಿಫ್ರೆಂಟ್ ಇರುತ್ತೆ, ಎಲ್ಲರದ್ದು ಒಂಥರ ಇರ್ತೈತೆ, ನಿಂದು ಒಂಥರ ಇರ್ತೈತೆ.
ಹಾಂ, ಎಲ್ಲರೂ ಹಂಗೆ ಮಾಡ್ಬೋದು, ಬಟ್ ನಂಗೆ ಹಂಗಿಲ್ಲ ರೀ, ತಡ ಆಗ್ಬಾರ್ದು. ಹ್ಞೂ, ಒಂದೇ ಬರಲಿ, ಎರಡೇ ಬರಲಿ, 10 ಇರಲಿ, 20 ಇರಲಿ, ಅವತ್ತೇ ಕಳಿಸ್ಬಿಡ್ತೀನಿ ನಾನು. ಒಂದೊಂದು ಸರಿ ಏನಾದರೂ ನೆಟ್ವರ್ಕ್ ಇಶ್ಯೂ ಆದಾಗ ಮಾತ್ರ ನಮ್ಮದು ಡಿಲೇ ಆಗೋದು, ನನ್ನ ಸರ್ವಿಸ್ ಮಾತ್ರ ಡೆಲಿವರಿ ಚಾರ್ಜ್.
ಒಂದಿನಾಗ ರೀ ಇವತ್ತು ಅಮೌಂಟ್ ಹಾಕಿರ್ಲಿ, ಇವತ್ತು ಹಾಕಿಸಿರ್ತಾರೆ, ನಾಳೆಗೆ ಮುಟ್ಟಿರ್ತಾವೆ.
<laughs> ಎಷ್ಟೋ ಜನ ಅಂದ್ರೆ ಎಷ್ಟು ಬೇಕು ಕಳ್ಸಿರಿ ಅಂತಾರೆ.
ತಾ ಬರಲಿ.
ಇದೊಂದು ಇನ್ನೊಂದು ಸ್ವಲ್ಪ ಸೇರಿಂದ ಓದಿದ್ದು ಪೋಸ್ಟ್ ಆಫೀಸಿಗೆ.
ಹ್ಞೂ, ಅದನ್ನು ಒಂದು ಮೂರು ನಾಲ್ಕು ಬಿಡ್ಸು, ಅದಕ್ಕೆ ಒಂದೊಂದು ಅಡ್ಡಾಡಕ್ಕೆ ಆಗಂಗಿಲ್ಲ.
ಹ್ಞೂ, ಸರಿ ಸರಿ. ಸಂಜೆ ಇವತ್ತು ರಾತ್ರಿಗೆ ಎಷ್ಟು ಬರ್ತಾವೆ ಅಷ್ಟು ಸೇರಿ ನಾಳೆ ಬೆಳಿಗ್ಗೆ ಒಯ್ಯುವಂತೆ.
ಬರಲಿ.
ಹಾಯ್ ಸ್ನೇಹಿತರೆ, ಈಗ ನೋಡಿರಿ ನಿನ್ನೆ ಲಾಗ್ನ ಮತ್ತೆ ಮಾರನೇ ದಿವಸ ಕಂಟಿನ್ಯೂ ಮಾಡತ್ತೀನಿ. ಅದು ಮಧ್ಯಾಹ್ನ. ಬೆಳಗ್ಗೆ ಎಲ್ಲ ನಿಮ್ಗೆ ಧ್ವನಿ ಗೊತ್ತಾಗತೈತಿ, ಭಾಳ ಹುಷಾರಿಲ್ಲ ಹಂಗೆ. ಅವರಿಬ್ಬರಿಗೆ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಮಲ್ಕೊಂಡಿದ್ದೆ. 1:30 ಆಗೈತೆ ಟೈಮ್. ಈಗ ಎದ್ದು ಅಡುಗೆ ಮಾಡಾಕತ್ತೀನಿ. ಕಾಳು ನೆನ್ಸಿಟ್ಟಿದ್ದೆ ರಾತ್ರಿ, ಮೊಳಕೆ ಕಟ್ಟೋಣ ಅಂತ ಇಟ್ಟೆ. ಬಟ್ ಮಧ್ಯಾಹ್ನ ನೆನ್ಸಿಟ್ಟಿದ್ರೆ ರಾತ್ರಿ ಬಸ್ತಿಟ್ರೆ ಬೆಳಗ್ಗೆ ಮೊಳಕೆ ಆಗಿರ್ತೈತೆ ರೀ. ಬಟ್ ಇದು ರಾತ್ರಿ ನೆನ್ಸಿಟ್ಟೀನಿ, ಹಾಗಾಗಿ ಒಂಚೂರು ಚೂರು ಮೊಳಕೆ ಹೊಡ್ಯಾಕತ್ತೈತೆ, ನೋಡ್ತಿರ್ಬೋದು ನೀವು. ಹಾಗಾಗಿ ಮಾಡಿಬಿಡೋಣ, ಟೈಮ್ ಆಗೈತೆ ಅಂತೇಳಿ ಕಾಳು ಪಲ್ಯ ಮಾಡಿದೆ. ಈಗ ರೊಟ್ಟಿ ಮಾಡ್ಬೇಕ್ರಿ. ಜಿಗಟಿಗೆ ರೆಡಿ ಇಟ್ಟೀನಿ ಇಲ್ಲಿ. ಜಿಗಟು ಹಾಕೊಂಬಂದು ರೊಟ್ಟಿ ಮಾಡ್ತೀನಿ. ಪಲ್ಯ ಅಂತ ಆತು. ಬೆಳಿಗ್ಗೆ ಬಾಕ್ಸಿಗೆ ಅಂತೇಳಿ ಇವತ್ತು ರೈಸ್ ಮಾಡಿದ್ದೆ, ಪುಳಿಯೋಗರೆ ರೈಸ್ ಐತ್ರಿ. ಒಂದಷ್ಟು ಕಾಳನ್ನ ತೆಗೆದಿಟ್ಟೀನಿ, ಸಂಜೆವರೆಗೆ ಆರಾಮ್ ಮೊಳಕೆ ಹೊಡಿತಾವು. ಸಂಜೆ ಸ್ನ್ಯಾಕ್ಸ್ ಮಾಡ್ಕೊಡಕ್ಕೆ ಬರ್ತೈತೆ ನಮ್ಮ ಮನೆಗೆ ಅಂತೇಳಿ ಉಳಿಸ್ಕೊಂಡೀನಿ. ಇದು ಅವರಿಬ್ಬರಿಗೆ ಬಿಸಿನೀರು ಕುಡಿಯೋದು. ಬೆಳಿಗ್ಗೆ ಕಾಸಿದ ಕಾಲು ಐತಿ, ಇನ್ನೊಂದು ಸರಿ ಇನ್ನೊಂದು ಒಬ್ರಿಗೆ ಕಾಸಿಡ್ಬೇಕು. ಈಗ ಮೂವರು ಅದನ್ನೇ ಕುಡಿಯತ್ತೀವಿ ನಾನು ಕೂಡ. ಇದು ಪಲ್ಯ ಹೆಂಗೈತಿ ನೋಡೋಣ. ಪಲ್ಯ ಸಖತ್ತಾಗೈತ್ರಿ, ಕುದ್ದೈತೆ ಆಲ್ರೆಡಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೆ, ಬೈಯಾಕತ್ತಿದ್ರು ಯಜಮಾನ್ರು, ಇನ್ನೂ ಸ್ವಲ್ಪ ಮಾಡ್ಕೊಂತಿ ಪಿತ್ತ ನೀನು ತಿನ್ನು ಅಂತೇಳಿ. ಮೊನ್ನೆ ನಾನು ಹೋದಾಗ ತೊಗೊಂಬಂದ್ಬಿಟ್ಟೀನಿ, ಸಣ್ಣ ಗಿಡ್ಗಾಯಿ ತಂದೀನಿ ರೀ. ಸಿಕ್ಕಾಪಟ್ಟೆ ಖಾರ ಅದಾವೆ, ಮಸ್ತ್ ಅದಾವೆ. ಆ ರುಚಿಗೆ ತಿನ್ನೋದೇ ತಿನ್ನೋದೆ, ಅದು ಪಿತ್ತ ಜಾಸ್ತಿ ಆಗುತ್ತೆ. ಹಾಗಾಗಿ ಇವತ್ತು ಬೈದಿದ್ಕೆ ಒಣ ಖಾರ ಪುಡಿ ಹಾಕಿ ಮಾಡೀನಿ ರೀ. ಆಯ್ತಿದು ರೆಡಿ. ಮುಚ್ಚಳ ಎಲ್ಲಿಟ್ಟೆ? ಅದ್ರಾಗ ತರಕಾರಿ ಕಟ್ ಮಾಡಿದ್ರಿ, ಅದನ್ನು ಮುಚ್ಚಿನಿ. ಎಲ್ಲಿ ಒಳ ಬಳ ತೊಗೊಂಡು ತೊಗೊಂಡು ರಾಶಿ ರಾಶಿ ಬಾಂಡೆ ಮಾಡೋದು. ಮುಚ್ಚಿಡಾಕಲ್ರಿ, ಒಂದು ತೊಗೊಂಡಾತ್ಲೆ ಇನ್ನಿಷ್ಟು ಉಳಿತೈತಿ ಪಲ್ಯ ನಮಗೆ. ಅದನ್ನ ಬಳಿಚಿಟ್ಟು ತಿಕ್ಕಿಬಿಡ್ತೀನಿ ಆಮೇಲೆ. ಹಾಗಾಗಿ ಅದನ್ನೇ ಮುಚ್ಚಿದ್ದು. ಯಜಮಾನ್ರು ಸ್ವಲ್ಪ ಕುಡಿ, ಹಾಲಿಂದ ಬೇಡ ಅಂತೇಳಿ ಕರಿ ಚಾ ತೊಗೊಂಬಂದಿದ್ರು. ಕುಡ್ದೆ ಅಲ್ರಿ, ಅಲ್ಲೇ ಮಲ್ಕೊಂಡಾಕಿ ಗುಳಿಗೆ ತೊಗೊಂಡು ಮಲ್ಕೊಂಡಾಕಿ. ಈಗ ಎದ್ದು ಬಂದೀನಿ, ಚಾ ಅಲ್ಲೇ ಇರ್ತದೆ. ಈಗ ಎದ್ದು ಸಿಕ್ಕಾಪಟ್ಟೆ ತಲೆ ನೋವಾಗತೈತಿ ಬೇರೆ. ಟೋಟಲಿ ಪೇಷಂಟು ಮಾತಾಡೋಕ್ಕಾಗ್ತಿಲ್ಲ, ಸುಸ್ತಾದಂಗೆ ಆಗ್ತೈತೆ, ಮತ್ತಂಗೆ ಆಗ್ತೈತಿ. ಗಂಟ್ಲು ಫುಲ್ ಕಟ್ಟೈತ್ರಿ, ಒಂದಲ್ಲ ಎಲ್ಲನೂ ಒಟ್ಟಿಗೆ ಬಂದ್ಬಿಟ್ಟೈತಿ. ಹಾಗಾಗಿ ಇದನ್ನ ಬಿಸಿ ಇಟ್ಕೊಂಡು ಈಗ ಕುಡಿಯಾಕತ್ತೀನಿ. ಕುಡಿದು ಹಾಗೆ ಬರ್ರಿ ತೋರಿಸ್ತೀನಿ ನಾನು ನಿಮ್ಗೆ. ಮನೆ ಏನು ಹರವಿಲ್ಲ, ಈ ಕೆಲಸ ಸತಿ ಇವತ್ತು ಮಾಡಿಲ್ಲ, ಹೆಂಗಿದ್ದು ಹಂಗೆ ಇದಾವೆ ಸೀರೆ.
ಆರ್ಡ್ರ್ ಎಲ್ಲ ಮತ್ತೆ ಪ್ಯಾಕ್ ಮಾಡೋದೈತಿ. ಇವತ್ತು ಬೆಳಗ್ಗೆಯಿಂದ ಬಂದಿರೋ ಆರ್ಡ್ರ್ ತೊಗೊಂಡು ಮಕ್ಕೊಂಡೀನಿ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ರಾಶಿ ರಾಶಿ ಅಲ್ರಿ, ಒಂದು 3 ಕೆಜಿ ತೊಗೊಂಬಂದಿದ್ರು, 4 ಕೆಜಿ ತಂದಿದ್ರು. ಇಷ್ಟು ಖಾಲಿಯಾಗಿ ಉಳಿದು ಕೆಡಾಕತ್ತಿದ್ವು ಒಳಗೆ ಗಾಳಿ ಆಡ್ದನ. ಹಾಗಾಗಿ ಹೊರಗೆ ಹಾಕೀನಿ. ಇದನ್ನು ಸಣ್ಣ ಹನಿ ಬರುತ್ತಾ ಹೋಗುತ್ತಾ. ಚಲೋ ಚಲೋ ನೋಡಿ ತಕೊಂಡು ಒಳಗೆ ಹಾಕ್ಕೋಬೇಕ್ರಿ. ಸ್ವಲ್ಪ ಒಂದು ದಿವ್ಸ ಒಣಗಿಸ್ತೀನಿ ಇದನ್ನು. ಇವತ್ತೊಂದು ದಿನ ಫುಲ್ ಬಿಡ್ತೀನಿ. ಹಸಿಗಡ್ಡೆ ಎಲ್ಲ ಕೆಡಾಕತ್ತಿದ್ರು ಅವು ಕೊಳತು, ಹಾಗಾಗಿ ಇಲ್ಲಿ ಹಾಕೀನಿ. ಇಲ್ಲಿ ನೋಡ್ರಿ, ಬಾಂಡೆ ಇಟ್ಟೀನಿ ಇಷ್ಟು. ಬಾಂಡೆ ತಿಕ್ಕೊಂಡು ಹೋಗಿ ರೊಟ್ಟಿ ಮಾಡ್ತೀನಿ. ಅಂದರೆ ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ ಸಂಜೆ ಟೈಮಿಗೆ ಬಟ್ಟೆ ಒಕ್ಕೋತೀನಿ. ಇವತ್ತು ನಿಧಾನಕ್ಕೆಲ್ಲ ಬಿಸಿಲೇನಿಲ್ಲ, ಈಗ ಒಗಿಬೋದಿತ್ತು, ಆದರೆ ಈಗ ಆಗಲ್ಲ ರೀ. ತುಳಸಿ ನೋಡಿರಿ, ಮಳೆಯಾಗಿ ಮತ್ತೆ ಚಿಗ್ತೈತಿ. ಆದರೆ ಅದಕ್ಕೆ ಏನಾದರೂ ರೋಗ ಬಿದ್ದೈತಿ ಏನೋ, ಎಲ್ಲಿ ಈ ಥರ ಆಗಾಕತ್ತೈತಿ. ಅದಕ್ಕೆ ಸ್ವಲ್ಪ ಏನಾರು ಔಷಧಿ ಹಾಕ್ಬೇಕ್ರಿ. ಕೇರ ಮಾಡಿಲ್ಲ ನಾನು ಈಗ ಸ್ವಲ್ಪ ದಿನದಿಂದ. ಬರ್ರಿ ನೋಡೋಣ ಮತ್ತು ಲಾಗ್ ಕಂಟಿನ್ಯೂ ಏನೆಲ್ಲ ಆಕೈತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಗಿಡ ಎಷ್ಟು ದೊಡ್ಡ ಗಿಡ ಐತ್ರಿ, ಕಡ್ದು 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 ಇಟ್ಟು ಮಾಡಿಟ್ಟಾರ. ಭಾರಿ ಸಂಪು ನೆರಳಕ್ಕಿತ್ರದು, ಇಲ್ಲಿವರೆಗೆ ಬರೋದು ನೆರಳು ನಮ್ಮ ಮನೇಲಿ. ಅಷ್ಟು ದೊಡ್ಡ ಮರ ಐತದು ಬೇವಿನ ಮರ. ಹಾಗೆ ಯಾಕೆ ಫ್ರಂಟ್ ಕ್ಯಾಮ್ರಾ ಹಾಕಾಕತ್ತಿಲ್ಲ ಅಂದ್ರೆ ಅಪ್ಪ ಮಲ್ಕೊಂಡಿದ್ದೀನಿ ರೀ ಆ ಕರದಿನ ಈಗ. ಹಾಗಾಗಿ ಇಲ್ಲಿ ನೋಡ್ರಿ, ನಾ ಮನೆ ಮಲ್ಕೊಂಡ್ವಿ ಅಂದ್ರೆ ಹೆಣ್ಮಕ್ಳ ಕೆಲಸ ಹಾಗೆ ಉಳಿತೈತಿ. ಸಣ್ಣಗೆ ಹನಿ ಒಂದಿತ್ತು ಎದ್ದು ಬಟ್ಟೆ ತೆಗ್ದು ಹಾಕೀನಿ. ಅಷ್ಟು ಮಡ್ಚಿಡ್ಬೇಕು. ಮೊದ್ಲು ಅಡ್ಗೆ ಮಾಡ್ಕೋತೀನಿ, ರೊಟ್ಟಿ ಮಾಡಿ ಮಿಕ್ಕಿದ ಹಂಗೆ ನಿಧಾನಕ್ಕೆಲ್ಲ ಮಾಡ್ಕೋತೀನಿ. ಸ್ಕೂಲಿಗೆ 2 ದಿನ ತನೂ ಬಿಡಿಸಿದ್ದೆ, ಇವತ್ತು ಕಳ್ಸೀನಿ. ಅದಕ್ಕೆ ಮನೆ ಫುಲ್ ನೀಟ್ ಐತಿ. ಅವನಿದ್ದಾನೆ ಎಲ್ಲ ಹರಿವಿರ್ತಾನೆ, ಅವರಿಬ್ಬರು ಇದ್ರೆ ಬರ್ತಾನೆ ರೀ. ಅಲ್ಲೇ ಒಂದು ವಾರ ಐತಿ, ಇನ್ನೇನು ಬರೋ ಟೈಮು ತನು. ಈಗ ನೋಡಿರಿ ಟೈಮು 3:10 ಐತಿ. ಈಗ ಊಟ ಮಾಡತ್ತೀವಿ. ಇವ್ರು ಹೋಗಿ ಬಂದ್ರು, ಅವನ್ನ ಹಾಕಿ ಬಂದರು ಪಾರ್ಸಲೆಲ್ಲ. ಮೇಲೆ ಮೊದಲ ತಂದಿರ ಸಬ್ಬಸಿಗೆ ಸೊಪ್ಪು ಹಿಟ್ಟ ಮಾಡಕ್ಕೆ ಬರ್ತೈತ್ರಿ ಕಾಳು ಪಲ್ಯ. ಅವ್ರು ಪಲ್ಯ ಮಾಡೀನಿ ತಂದ್ರು. ಅದಕ್ಕೆ ಮೇಲೆ ಆಡು ಮರಿ ಥರ ಮೇಲೆ ಹಾಕ್ಕೊಂತಾನೆ ಆ ಥರ. ತೊಳೆದಂತೂ ಇಲ್ಲರಿ
ಏನಾಗಲ್ಲ
ಇವ್ರಿಗೆ ಅಷ್ಟೇ ರೀ, ನಾ ತೊಳೆದ ಮಾಡೋದಿಲ್ಲ.
ಅಂತಲ್ಲ. ತೊಳಿಬೇಕು, ತೊಳ್ಕೊಡ್ರಿ ಯಾರು, ನಮ್ಗೆ ಬೇಸರ ಆಗೈತೆ, ನಾವೇ ಅದ್ದೆ ಎದ್ದಾಡಬೇಕು ಅಂತ.
ಬಟ್ ನನ್ನ ಮೇಲೆ ಹಾಕ್ಬಿಡ್ತೀಯಲ್ಲ ನೀ.
ಹೌದು, ಮತ್ತೆ ಎದ್ದು ತೊಳ್ಕೊಡೋದು ಯಾವಾಗ ಸುಮ್ಮನೆ ತಿನ್ನೋದು ಬೇಷ. ಹುಡುಗರು ಬೇಷ, ಹುಡುಗಿಯರು ಬೇಷ.
ಹುಡುಗಿಯರ.
ಹೋಮ್ವರ್ಕ್ ನಡೆದ್ರಿ ಅವ್ನಿಗೆ ಬಾಯ್ಸ್ is best ಅಂತ, ಗರ್ಲ್ is very bad ಅಂತ. ಅವ್ರು ಬಡ ಬಡ ಕೆಲಸ ಮಾಡಂಗಿಲ್ಲ ಅಂತ್ರಿ ಅಷ್ಟೇ.
ಅದಕ್ಕೆ ನಿಂಗೆ ತಂಗಿ ಇಲ್ಲ ಕೆಂಪಿ.
ಅಲ್ಲಿ ನೋಡ್ರಿ, ಆಗಲ್ಲ ಹೆಂಗಿತ್ತು ಮನೆ. ಈಗ ಒಬ್ಬನ ಬಂದನ ಇಷ್ಟ ಹರ್ವನ. ಇವ್ರು ಬಂದಾರ, ಹಣ್ಣು ತೊಗೊಂಬಂದಾರ, ಎಲ್ಲಿಟ್ಟಾರ.
ನಾವು ಹುಡುಗ್ರು ಹಂಗೆ ಮಾಡಿರ್ತೀವಿ, ಮತ್ತು ನಿಮ್ಮ ಮನೆ ಇರ್ತಾರೆ, ನೀಟ್ ಮಾಡ್ಬೇಕು.
ನಾವು ಹಂಗೆ ನೋಡಂತ ಕೆಂಪಿ.
ಹೌದು, ನಾವು ಹಂಗೆ.
ಹ್ಞೂ.
ಹ್ಞೂ,
ಹುಡುಗರು ಹಂಗೆ ಮಾಡ್ತಾರ.
ಇದೆ ಭಾಳ ಶಕ್ತಿ ಇರುತ್ತೆ.
ಮಾಡ್ಬರಂಗ ಮಾಡೈತಲ್ಲ, ಮಾಡಿ ಬರಂಗ.
ಮಾಡ್ಬರಂಗತ್ತ.
ಸ್ನೇಹಿತರೆ, ಈಗ ನೋಡ್ರಿ, ಮಧ್ಯಾಹ್ನ ಕಾಳು ಪಲ್ಯ ಮಾಡಿದ್ನಲ್ಲ, ಅದನ್ನು ಇನ್ನೂ ಇಷ್ಟು ಉಳಿದಿತ್ತು. ಕಾಳು ಬೇಡ, ಸಾರು ಮಾಡಿಬಿಡ ಅದನ್ನು ಅಂತಂದ್ರೆ ಸ್ವಲ್ಪ ತರ್ತರಿಯಾಗಿ ಇದನ್ನ ರುಬ್ತೀನಿ ರೀ. ಫಸ್ಟ್ ರುಬ್ಬಿ ವಾಪಸ್ಸು ಒಗ್ಗರಣೆ ಕೊಟ್ಟು ಚೆಂದಾಗಿ ಮಸಾಲೆ ಮಾಡಿ ಕಾಳಿಂದ ಸಾಂಬಾರು ಮಾಡ್ತೀನಿ. ರೊಟ್ಟಿ ಅದಾವು, ರೊಟ್ಟಿ ಅನ್ನ ಎಲ್ಲ ಹಂಗೈತಿ. ಸಾರು ಮಾಡಿಬಿಟ್ರೆ ರೊಟ್ಟಿ ಸಾರು ಅನ್ನ ಸಾರು ಎರಡು ಅಂತಾರೆ ಮನ್ಯಾಗ. ಸಾರು ಇದ್ರೆ ರೊಟ್ಟಿ ಕಚ್ಚಾಕವು ನಮ್ಮ ಮನ್ಯಾಗ, ಪಲ್ಯಕ್ಕಿಂತ ಸಾರು ಬೇಕು. ಹಾಗಾಗಿ ಇದನ್ನ ಯಾಕೆ ವೇಸ್ಟ್ ಮಾಡೋದಂತೇಳಿ ಕಾಳು ಸಾಂಬಾರು ಮಾಡತ್ತೀನಿ ರೀ. ಸ್ವಲ್ಪ ಇದನ್ನ ತರ್ತರಿಯಾಗಿ ರುಬ್ಕೋತೀನಿ. ಬರೀ ಕಾಳಾದ್ರೆ ಗ್ಯಾಸ್ ಹಾಕೋ ನಮ್ಮ ಮನ್ಯಾಗ, ಫುಲ್ ಕಾಳು ಪಲ್ಯ ತಿಂದ್ರೆ. ಹಾಗಾಗಿ ಸಾರು ಮಾಡು ಅಂದ್ರೆ ಅವ್ರಿಗೇನೋ ಇವತ್ತು ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತಂತ್ರಿ ಇದು ಕಾಳು ತಿಂದು. ಹಾಗಾಗಿ ಸಾರು ಮಾಡಾಕತ್ತೀನಿ. ಇವರಿಗೆ ಬಿಸಿನೀರು ಜಗ್ಗಳ ಕುದಿಸ್ಬಿಟ್ಟಿದ್ದೆ. ಈಗ ಅರ್ಶಿನಿ ರಾತ್ರಿ ಊಟಕ್ಕೆ ಇಷ್ಟ ರೀ. ಇವತ್ತು ಅಡುಗೆ ಎಲ್ಲನೂ ಐತಿ. 8:35 ಐತಿ. ಇವರು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಡಬ್ಬಿ ತೊಗೊಂಡು ಆಟ ಆಡಕತ್ತಾರೆ.
ತನು ಪಾಪು ಜಗಳ ಬಂದೈತ್ರಿ.
ಇವ್ರಿಗೆ ಅಡುಗೆ ಸಾಮಾನು ಯಾವುದು ಸಾಲದಿಲ್ಲ ರೀ. ಎಲ್ಲ ಆಟಿಕೆ ಸಾಮಾನು ಬಿಟ್ಟು ಈಗ ಇವನ್ ಹಿಡ್ಕೊಂಡಾರ.
ತನು ಪಾಪುಗ ಜಗಳ ಬಂದೈತ್ರಿ, ಅದಕ್ಕವ ಹಂಗ
ಸ್ನೇಹಿತರೆ, ಈ ನೋಡ್ರಿ, ಸಾರು ಮಾಡಿದೆ, ಮಡಿಕೆ ಕಾಳಿನ ಸಾರು ಸೂಪರಾಗಿ ಬಂದೈತಿ. ಇದ್ರೊಳಗೆ ಕ್ಯಾಮ್ರಾದಾಗ ಲೈಟ್ ಕಾಣತೈತಿ, ಇನ್ನೂ ಕಲರ್ಫುಲ್ ಐತ್ರಿ ಅದು, ಒರಿಜಿನಲ್ ಕಲರ್ ಮಸ್ತ್ ಐತಿ ಸಾರು. ನಮ್ಮ ಮನು ಇವತ್ತು ಸ್ಕೂಲಿಂದ ಬಂದು ಊಟ ಮಾಡಿಲ್ರಿ. ಬಂದು ಮಮ್ಮಿ ಸುಸ್ತಾಗೈತಿ ಅಂತೇಳಿ ಬಂದು ಮಲ್ಕೊಂಬಿಟ್ಟ.
ಸುಸ್ತಾಗಿ.
ಮಲ್ಕೊಂಡು 6:30ಗೆ ಎದ್ದಾನ್ರಿ. ಎದ್ದು ಈಗ ಹೋಮ್ವರ್ಕ್ ಮಾಡ್ಯಾನ ಸ್ವಲ್ಪ, ಈಗ ಆಟ ಆಡಕತ್ತೇನ. ಹಾಗಾಗಿ ಇವತ್ತು ಅವ್ರ ಪಪ್ಪ ಬರೋಕೆ ಮುಂಚೆ ಊಟ ಹಾಕೊಟ್ಟೇನು, ಊಟ ಮಾಡಿ ನೀನು ಅಂತೇಳಿ. ಎತ್ತೋರು ಒಳ ಈ ಕಡೆ ಕಲ್ಸ್ಕೊಂಡ್ ಬಿಸಿ ಸಾರು ಹಾಕೇನು.
ಕೈ ತಗೊಂಡ್ಬರ್ತೀನಿ.
ಹೋಗಿ ಸರ್, ನಿಮ್ಮದು ಊಟ ಕಂದ ಊಟ.
ನಾವ ರಾತ್ರಿ 12 ಗಂಟೆ ಮಾಡ ನಾವ.
12 ಕುಂತೀರ ನೀವು? ಹ್ಞೂ, ನೋಡ್ರಿ, 12 ಗಂಟೆಗೆ ಮಾಡ್ತಾನೆ.
12 ಗಂಟೆಯಲ್ಲಿ 2 ಗಂಟೆ ಕೊಂಡನ. ಬೆಳಿಗ್ಗೆ 7 ಗಂಟೆ 7 ಗಂಟೆ ಖಾಲಿ ಎದುರಿಸ್ತೀವಲ್ಲಿ.
ಕಟಿಂಗ್ ನೀನು ಮಾಡ್ಸ್ಕೊಂಬಂದೇನಿ ರೀ ನಾನು.
ತುಳು ತಿಂಜಿ.
ಚೆಂದಾಗೈತಿ ಕಟಿಂಗ್. ಕೂದಲೆಲ್ಲ ಎಷ್ಟು ಇಲ್ಲಿವರೆಗೆ ಬರಾಕತ್ತೈತಿ ಇಲ್ಲಿಗೆ, ಇವು ಹಣಿಗಂತೂ ಇಲ್ಲಿ ಬಂದಿದ್ದು.
ಇಲ್ಲಿಗೆ ಇಲ್ಲಿಗೆ.
ತಿರ್ಗ ಈ ಥರ ಮಾಡ್ಯಾರ.
ಲೈನ್ ಬಂದಿತ್ತೆ.
ಇಲ್ಲ ಇಲ್ಲ, ಲೈನ್ಗೇನು ಹಾಕ್ಸಿಲ್ಲ.
ನನ್ ಬಾಕೆಟಪ್ಪ.
ಸ್ಕೂಲ್ ಮಕ್ಳಿಗೆ ಆ ಥರ ಎಲ್ಲ ಮಾಡಿಸ್ಬಾರ್ದು. ಅವನ್ಗೆ ಹಾಕಿಲ್ಲ, ಸುಮ್ಮನೆ ಹೇಳ್ತಾನೆ ನಿಂಗೆ. ದಾಳಂಬ್ರಿ ತಂದಿದ್ರು ಆಗಲ ಸಹ 4 ಫ್ರೆಶ್ ಆಗಿ ಮಸ್ತ್ ಇದ್ವು ರೀ. 2 ಕೊಟ್ಟೆ ಈಗ ಸಂಜೆಗೆ, ಇನ್ನೆರಡು ಇಟ್ಟಾನಿ, ನಾಳೆ ತಿಂತಾರಂತ ತಾವೇ ಉಳ್ಸ್ಕೊಂಡಾರ ಅವನು. ಉಣ್ಣಪ್ಪ, ಎಷ್ಟೊತ್ತಾತ ನಿಂಗೆ ಹಾಕೊಟ್ಟು, ಇನ್ನೂ ಒಂದು ತುತ್ತು ಹೋಗಿಲ್ಲ ಬಾಯಿಗೆ.
ಹೌದಾ ರೀ? ಹ್ಞೂ, ಹಾಂ ರೀ.
ಹ್ಞೂ ರೀ. ಇಲ್ಲಿ ನೋಡ್ರಿ, ನಮ್ಮ ಯಜಮಾನ್ರು ಮೊನ್ನೆ ಧನಿಯಾ ಪುಡಿ ಮಾಡಿಟ್ಟಿದ್ರಲ್ಲ, ಅದನ್ನ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಕಷಾಯ ಮಾಡ್ಕೊಂಡು ಕುಡಿದೆ. ಇವರಿಬ್ಬರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ನಿನ್ನೆ ಪಲ್ಯದೊಂದು ಕಾಳು ಉಳಿಸಿದ್ನಲ್ರಿ ಅರ್ಧ, ಅವು ಮೊಳಕೆ ಬಂದಿದ್ದು ಮೊಳಕೆ ಹಾಕೊಟ್ಟೀನಿ, ತಿಂದುಬಿಟ್ಟಾರ. ಇವರಿಗೆ ಹತ್ತತ್ರ 15 ದಿನ ಹತ್ರ ಬಿಸಿನೀರು ಕೊಡಾಕತ್ತಿ. ಕೆಮ್ಮು ಪೂರ್ತಿ ಹೋಗಿಲ್ಲ, ನೆಗಡಿನೂ ಪೂರ್ತಿ ಹೋಗಿಲ್ಲ, ನನಗೂ ಹೋಗಿಲ್ಲ. ಪರವಾಗಿಲ್ಲ, ಬಿಸಿಲು ಬಿದ್ದೈತ್ರಿ ಇವತ್ತು, ನೋಡಬೇಕು. ನೆಕ್ಸ್ಟು ಬಾಂಡೆ ರಾತ್ರಿ ಬೆಳಗ್ಲೆಲ್ಲ ಹಂಗೆ ಮಕ್ಕೊಂಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ತಲೆನೋವಿತ್ತು ಮೊಬೈಲ್ ನೋಡಿ ನೋಡಿ ನೋಡಿ, ಹಾಗಾಗಿ ಲೇಟಾಗಿ ಎದ್ದಿದ್ದು ಇವತ್ತು. ಇದು ಅನ್ನ ರೀ, ನಿನ್ನೆ ಮುಂಜಾನೆ ಮಾಡಿದ್ದನ್ನ ನಾನು ಏನು ಅಂದ್ಕೊಂಡಿದ್ರಿ, ನೆನಪೇ ಇಲ್ಲ, ಮಧ್ಯಾಹ್ನ ಅಥವಾ ರಾತ್ರಿ ಮಾಡೀನಿ ಅಂದ್ಕೊಂಡೀನಿ. ಅಂದ್ಕೊಂಡು ತೆಗೆದಿಟ್ಟೆ ಇದನ್ನ. ತರ್ತರಿಯಾಗಿ ರುಬ್ಕೊಂಡು ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಅದೆಲ್ಲ ಹಾಕಿ ರುಬ್ಬಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಸಬ್ಬಸಿಗೆ ಸೊಪ್ಪಿತ್ತು ಅದನ್ನ ಹಾಕಿ ತಾಲಿಪಟ್ಟು ಮಾಡ್ಬೇಕಂತ ಅಂದ್ಕೊಂಡು ಇವತ್ತು. ಆದರೆ ಇದು ನಿನ್ನೆ ಮುಂಜಾನೆ ಮಾಡಿದ್ದನ್ನ ಬೇಡ, ಸುಮ್ಮನೆ ಎಲ್ಲಿದ್ದು ಪದೇ ಪದೇ ಹುಷಾರು ಅಂತಪ್ಪ ಆ ಥರ ಅಂಥೇಳಿ ಇದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಅಲ್ಲಿ ಆಕಳು ಬರ್ತೈತಿ, ಇಟ್ಟರೆ ಆಯ್ತು. ಈಗ ಅದು ಬಿಟ್ಟು ಬೇರೆ ಏನಾದರೂ ಫ್ರೆಶ್ ಆಗಿ ದೋಸೆ ಮಾಡ್ತೀನಿ ರೀ. ರಾಗಿ ದೋಸೆ ಇಲ್ಲ ಅಕ್ಕಿ ದೋಸೆ ಮಾಡ್ತೀನಿ. ಅಕ್ಕಿ ಹಿಟ್ಟೈತಿ, ಇನ್ಸ್ಟಂಟ್ ದೋಸೆ ಮಾಡಿ ಕೊಡ್ತೀನಿ. ಕಾಯಿ ಐತಿ, ಆಮೇಲೆ ಸೊಪ್ಪಿತ್ತು ಎಷ್ಟು ಫ್ರೆಶ್ ಆಗಿ ಸಬ್ಬಸಿಗೆ ಸೊಪ್ಪು, ಹಂಗಾಗಿ ತಾಲಿಪಟ್ಟು ಯೋಚನೆ ಇತ್ತು. ಅನ್ನ ತಾಲಿಪಟ್ಟು ಮಸ್ತ್ ಆಕ್ಕವು, ಆದರೆ ಅನ್ನ ನಿನ್ನೆ ಬೆಳಗ್ಗೆ ಎದ್ದು ಹಂಗಾಗಿ ಬೇಡ ಅಂತ ಬಿಟ್ಟೇನಿ. ಈಗ ನೆಕ್ಸ್ಟ್ ಇದೇನು ಕಾಳು ಬರ್ರಿ ನೋಡೋಣ ಮತ್ತೇನೇನೆಲ್ಲ ಆಕೈತೆ ಅಂತೇಳಿ. ಮೋಟ್ರ್ ಹಚ್ಚೈತ್ರಿ, ನೀರು ಹಿಡಿಬೇಕು.
ಕರೆಕ್ಟ್ 10 ಗಂಟೆ ಆಯ್ತು. ಇವತ್ತು ಖುಷಿ ಖುಷಿ ವಿಚಾರ ಏನಂತಂದ್ರೆ, ನನ್ನ ಹೆಂಡತಿಗೆ ಇವತ್ತು ಡೈರೆಕ್ಟ್ ಹೇಳ್ಬಿಡ್ತೇನೆ ರೀ ನಾನು, ಶಿಲ್ಪ ಅಂತಾರೆ ಏನು ಹೇಳಂಗಿಲ್ಲ. ಟೈಮ್ 10 ಗಂಟೆ ಆಯ್ತು. ನಾನು ಅಂಗಡಿಯಿಂದ ಮನೆಗೆ ಬಂದೆ. ಹೊಸ ಅಂಗಡಿ ಅಂತೂ ಏನಾದ್ರು ಹೇಳಕ್ಕೆ ಬರಂಗಿಲ್ಲ, ಅಷ್ಟು ಕಷ್ಟ. ಯಾಕಂದ್ರೆ ಪೂರ್ತಿ ಹೊಸ ಅಂಗಡಿ ಮಾಡ್ದಂಗೆ ಐತ್ರಿ. ನಾನು ಹಳೆ ಅಂಗಡಿ ತೊಗೊಂಡು ಮಗ್ಳು ಇಟ್ಟಂಗಾಗಿಲ್ಲ. ನಮ್ಮ ತನ್ಮಯ ಜಗಳ ಬಂತೆ ಸ್ವಲ್ಪ ಅವ್ನ ಹಳೆ ವೀಡಿಯೋಗಳು ನೋಡ್ಕೊಂಡು ಕುಂತಾನು. ಅವ್ರ ಅಣ್ಣ ತಮ್ಮಂದು ಅವರ ಮಾಡಿದ ವೀಡಿಯೋಗಳನ್ನ ಮಾಡ್ಕೊಂಡಿರ್ತೀವಲ್ಲ ನಾವು ನೋಡತ್ತಾನು. ನಮ್ಮ ಮನ್ವಿತ ಹೋಮ್ವರ್ಕ್ ಮಾಡಾಕತ್ತಾನು. ಆ ಕಡೆ ನಮ್ಮ ಮೇಡಮರು ರಾಗಿ ದೋಸೆ ಹಾಕಾಕತ್ತಾರ ಬಿಸಿ ಬಿಸಿವು. ನಾನು ಈಗ ಜಸ್ಟ್ ಅಂಗಡಿಯಿಂದ ಬಂದೆ. ಬಂದ ತಕ್ಷಣ ನಾನು ಪಟ್ಟ ಬಂದು ಕೊಬ್ಬರಿ ಇತ್ತು, ಹಸಿ ಕೊಬ್ಬರಿ ಚಟ್ನಿ ಮಾಡೀನಿ. ಅವ್ರು ಬಿಸಿ ಬಿಸಿ ರಾಗಿ ದೋಸೆ ಮಾಡ್ಯಾರ. ರಾಗಿ ದೋಸೆ ರೆಡಿ ಆಗ್ಯಾವು, ತಿನ್ನಾಕತ್ತೀವಿ. ಏನಂದ್ರೆ ಖುಷಿ ವಿಚಾರ ಏನಂತಂದ್ರೆ ನೋಡಿರಿ, ದೊಡ್ಡದೊಂದು ಬಲ್ಕ್ ಆರ್ಡ್ರ್ ಬಂದೈತೆ ರೀ, ಪ್ಯಾಕ್ ಮಾಡಾಕತ್ತೀವಿ. ಅದೊಂದು ದೊಡ್ಡ ಖುಷಿ ವಿಚಾರ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಒಂದೇ ಸಲ 25 ಆರ್ಡರ್ ತೊಗೊಂಡ್ರೆ ರೀಸೆಲ್ಲರ್ ಅಂತವ್ರು. ನಾವು ರೀಸೆಲ್ಲರ ಬಿಡ್ರಿ, ಬಟ್ ಅವ್ರು ನಮ್ಮ ಕಡೆಯಿಂದ ಮತ್ತೆ ಅವ್ರು ತೊಗೊಂಡು ಮತ್ತೆ ರೀಸೆಲ್ ಮಾಡೋರು. ಅದನ್ನು ಯಾವ ಥರ ಹೇಳ್ಬೇಕಂತ ನಂಗಂತೂ ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಅದನ್ನು ಯಾವ ಥರ ವ್ಯಕ್ತಪಡಿಸ್ತಾರೆ ನಂಗಂತೂ ಗೊತ್ತಿಲ್ಲ. ಈಗ ಜಸ್ಟ್ ಬಂದ ತಕ್ಷಣ ಇಲ್ಲ, ಅದ್ರೊಳಗೆ ಇಷ್ಟೊತ್ತನ ಬಿಜಿ ಇಲ್ಲ. ಈಗ ನಾನು ಬಂದೆಲ್ರಿ, ಈಗ ಜಸ್ಟ್ ಹೇಳಿದ್ಲು. ಎಷ್ಟು ಖುಷಿ ಆದೈತಿ
ಭಾಳ.
ಭಾಳ ಭಾಳ. ಆ ಡ್ರೆಸ್ ನನಗೆ ಈ ಡ್ರೆಸ್ ಈ ಹೆಂಡ್ತಿಯರ ಹಿಂಗನ್ರಿ ಹೇಳಿದ್ ಒಟ್ಟು ಮುದ್ದಮ. ಅದು ಮಷೀರ್ ಬೇಗೈತೆ, ನಂಗೆ ಒಟ್ಟಲ್ಲೇಕ ಆಗತ್ತಿಲ್ಲ. ಆಕೆ ಅದು ಕಂಫರ್ಟೇಬಲ್ ಐತೆ ಅಂತ.
ನಂಗೆ ನಿಜ ಕಂಫರ್ಟೇಬಲ್ ಐತೆ, ಇಷ್ಟ ನಂಗೆ.
ಆತ ಹಿಂಗೆ ನೀನು ನನಗೆ ಹೆಂಗೆ ತಂದಿರ್ತಿಲ್ಲ, ಭಾಳ ಇಷ್ಟ ಆಗೈತೆ ನಿನಗೆ, ಇಷ್ಟ ಆಗಿರ್ತೈತೆ, ನನಗೆ ಇಷ್ಟ ಆಗಲ್ಲ ಅದು.
ಮಮ್ಮಿ ಹೊಸ ಪ್ಯಾಕನ.
ಹಿಂಗೆ ಸ್ಟಿಕ್ಕರ್ ಇಲ್ಲ ಏನು ಆಕಾರ ಬೆವರು.
ಎಲ್ಲಿ ಮಾಡುವಾಗ ಬೆವರು ಬಂತ ಹಿಂಗೆ ವರ್ಷನೇ ಉದುರ್ತಾವ ನೋಡಿ ಅಷ್ಟ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಓಕೆ. ಆಮೇಲೆ ಆಕಿ ಖುಷಿ ಹೇಳ್ಕೊಂತಾಳ್ರಿ, ನನಗೂ ಭಾಳ ಖುಷಿ ಆತು. ಇದೇ ಥರ ಸೇಲ್ ಆಗಲಿ, ನೀವೆಲ್ಲ ಬ್ಲೆಸ್ಸಿಂಗ್ ಮಾಡಿರಿ. ಹಿಂಗೆ ಬಲ್ಕ್ ಬಲ್ಕ್ ಹೋದ್ರೆ ಜಲ್ದಿ ಜಲ್ದಿ ಅಮೌಂಟು ಟರ್ನ್ ಓವರ್ನ ಆಗ್ತಿರ್ತೈತಿ. ಭಾಳ ಖುಷಿ ಆಗೈತಿ, ಕಾಯ್ಕೊಂಡು ಕುಂದ್ರಕ್ಕಾಗಂಗಿಲ್ಲ. ಭಾಳ ಫಾಸ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಇನ್ನೂ ಖುಷಿ ಹುಮ್ಮಸ್ಸು ಬರ್ತದೆ ಒಂದು ಕೆಲಸದ ಮೇಲೆ. ಹಂಗೆ ದೇವ್ರು ಒಂದ್ರಾಗ ಹೋದ್ರೆ ಒಂದ್ರಾಗ ಕೊಡ್ತಾನೆ ಅಂತಾರಲ್ಲ, ಇದೇ ಥರ ಯಾವಾಗ ಏನು ಕೊಡ್ತಾನೆ ಗೊತ್ತಾಗಂಗಿಲ್ಲ.
ಈಗ ನೋಡ್ರಿ, ಇದು ಒಂದು ಹೋಲ್ಸೇಲ್ ಇದು ಬಂದಿತ್ತು, ದೊಡ್ಡ ಆರ್ಡ್ರ್ ಬಂದಿತ್ತು. ಎಲ್ಲ ಪ್ಯಾಕ್ ಮಾಡೀನಿ, ತೊಗೊಂಡು ಹೊಂಟಾರ ಯಜಮಾನ್ರು, ಕೊರಿಯರ್ಗೆ ಹಾಕಿ ಬರ್ತಾರ. ಇದು ಹೊಂಟೈತ್ರಿ. ಎಲ್ಲಿಗೆ ಹೊಂಟೈತಿ?
ಪಪ್ಪ
ಎಲ್ಲಿಗೆ ಹೊಂಟೈತಿ?
ಪಪ್ಪ.
ಅದು ಹೊಸಪೇಟೆಗೆ ಹೊಂಟೈತ್ರಿ, ಹೊಸಪೇಟೆ ಆರ್ಡ್ರ್ ಅದು. ಬಾ ಬರತನು ತನು ಬಾ, ಮನು ಇನ್ನೂ ಬಂದಿಲ್ಲ ಬಾ. ಊಟ ಆದಮೇಲೆ ಅದಕ್ಕೆ ಅರ್ಧಂಬರ್ಧ ಇದು ಮಾಡಿದ್ರಿ ನಾನು, ಮತ್ತು ನೀಟಾಗಿ ಅವರ ಪ್ಯಾಕ್ ಮಾಡಿಕೊಂಡ್ರು. ಇದ್ರೊಳಗೆ ಗೋಲ್ಡು ಇನ್ನು ಮೂರು ಪೀಸ್ ಐತ್ರಿ. ಗೋಲ್ಡ್ ಅಲ್ಲ ಇದು, ಹಾಂ ಗೋಲ್ಡ್ ಬ್ಲೌಸು. ವೈಟ್ ಪ್ಲಸ್ ಸಾಕಷ್ಟು ಐತಿ. ಖಾಲಿ ಖಾಲಿ ಆಗೈತಿ ಸೀರೆ ಎಲ್ಲ. ಮತ್ತು ನಾಳೆ ಬರ್ತಾ ಹೊಸ ಸ್ಟಾಕ್. ಇದೆಲ್ಲ ಸ್ವಲ್ಪ ಸ್ವಲ್ಪ ಉಳ್ಕೊಂಡೈತಿ. ಇದ್ರಾಗ ಮತ್ತೆ ಒಂದೆರಡು ಬುಕ್ ಇದು ಬುಕ್ ಆಗಿದ್ದದ ರೀ. ಕುತಮ್ ಪ್ಯಾಕ್ ಮಾಡ್ಬೇಕು ಈಗ ಒಳ್ಳೆ ಇದ್ರಾಗ ಒಂದಿಷ್ಟು. ಒಳ್ಳೆ ಮಗು ಮಗು ಕಾಳಜಿ ಮಾಡ್ದಾಗ ಮಾಡ್ತೀನಿ ಆ ಸೀರೆನ.